ಇಷ್ಟು ದಿನ ಪಕೋಡ ಆಯಿತು, ಇದೀಗ ರೀಲ್ಸ್ಗಳ ಮಾತುಕತೆ. ರೀಲ್ಸ್ ಮಾಡೋದು ಕೂಡ ಒಂದು ಉದ್ಯೋಗ ಅಂತ ರೈಲನ್ನ ಬಿಡ್ತಾ ಇರೋ ಮೋದಿಯವರು, ರೀಲ್ಸ್ ನಶೆ ಅಂತ Rahul Gandhi ಅವರು ಹೇಳ್ತಾ ಇದ್ರೆ ಮೋದಿಯವರು ಏನ್ ಹೇಳ್ತಾರೆ ಕೇಳಿ. ನಮಸ್ಕಾರ. ದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತೇವೆ ಅಂತ ಹೇಳಿ ಅಧಿಕಾರದ ಚುಕ್ಕಾಣಿಯನ್ನ ಏರಿದ ಮೋದಿಯವರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನ ನೀಡ್ತೀವಿ ಅಂತ ಭರವಸೆಯನ್ನ ನೀಡಿದ್ರು. ಆದ್ರೆ ಮೋದಿಯವರೇ ಉದ್ಯೋಗಗಳನ್ನ ಎಲ್ಲಿ ಸೃಷ್ಟಿ ಮಾಡಿದಿರಿ ಅಂತ ಏನಾದರೂ ಕೇಳಿದ್ರೆ ಪಕೋಡ ಮಾರೋದು ಕೂಡ ಉದ್ಯೋಗನೇ ಅಂತ ಹೇಳಿ ಜನರ ಕೆಂಗಣ್ಣಿಗೆ ಮೋದಿಯವರು ಗುರಿಯಾಗಿದ್ರು. ಈ ದೇಶದ ಯುವಜನರನ್ನ ಕಡೆಗಣಿಸೋ ಮಾತನಾಡಿದ್ದ ಮೋದಿಯವರು ಈಗ ಮತ್ತದೇ ರೀತಿಯ ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ಬಿಹಾರದ ಸಮಷ್ಟಿಪುರದಲ್ಲಿ ಸಾರ್ವಜನಿಕ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದ ಅವರು, ಈಗ ಏನು ರೀಲ್ಸ್ ತಯಾರಾಗ್ತಾ ಇದೆಯೋ ಅವುಗಳಲ್ಲಿ ಗೋಚರಿಸೋ ಸೃಜನಶೀಲತೆಗೆ BJP ಮತ್ತು ಎನ್ ಡಿ ಎ ನೀತಿಗಳ ದೊಡ್ಡ ಕೊಡುಗೆ ಇದೆ. ರೀಲ್ಸ್ ಮೂಲಕ ಯುವಜನರು ಆದಾಯವನ್ನ ಗಳಿಸ್ತಾ ಇದ್ದಾರೆ ಅಂತ ಹೇಳಿ ಅಗ್ಗದ ಡೇಟಾ ನೀಡ್ತಾ ಇರೋದು ತಮ್ಮ ಸರ್ಕಾರದ ಸಾಧನೆ ಅಂತ ಉಲ್ಲೇಖ ಮಾಡಿದ್ರು. ಮುಂದುವರೆದು ಮಾತನಾಡಿದ ಮೋದಿಯವರು, ಈಗ ಒಂದು ಜಿ ಬಿ ಡೇಟಾ ಒಂದು ಚಹಾ ಕಪ್ಗಿಂತನೂ ಕಡಿಮೆ ಬೆಲೆಯಲ್ಲಿದೆ. ಈ ಚಾಯ್ವಾಲ ಇದನ್ನ ಸಾಧಿಸಿದ್ದಾನೆ. ಹಲವು ದೇಶಗಳಲ್ಲಿ ಒಂದು ಜಿ ಬಿ ಡೇಟಾ ನೂರು ರೂಪಾಯಿಯಿಂದ ನೂರ ಐವತ್ತು ರೂಪಾಯಿಗಳಿದ್ರೆ ಭಾರತದಲ್ಲಿ ಅದು ಸಾಮಾನ್ಯ ಜನರಿಗೂ ಕೂಡ ದೊರಕುತ್ತೆ. ಬಿಹಾರದ ಯುವಕರು ಇದರಿಂದ ಹೆಚ್ಚು ಪ್ರಯೋಜನವನ್ನ ಪಡೆದಿದ್ದಾರೆ. ಇದರಿಂದ ಯುವಕರು ಇಂಟರ್ನೆಟ್ ಮೂಲಕ ರೀಲ್ಸ್ ಅನ್ನ ತಯಾರಿಸಿ ತಮ್ಮ ಸೃಜನಶೀಲತೆಯನ್ನ ತೋರಿಸ್ತಾ ಆದಾಯವನ್ನ ಸಂಪಾದಿಸ್ತಾ ಇದ್ದಾರೆ. ಇದು BJP ಎನ್ ಡಿ ಎ ಸರ್ಕಾರದ ನೀತಿಗಳ ಕೊಡುಗೆ ಅಂತ ಹೇಳಿದ್ದಾರೆ. ಮೋದಿಯವರ ಈ ಹೇಳಿಕೆ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಯುವ ಜನತೆ ತಮ್ಮ ಭವಿಷ್ಯದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಬಿಹಾರದಲ್ಲಿ ರೀಲ್ಸ್ ಮತ್ತು ಉದ್ಯೋಗದ ಬಗ್ಗೆ ಹೊಸ ಹೊಸ ಚರ್ಚೆಗಳು ಕೂಡ ಶುರುವಾಗಿದೆ. ಮೋದಿಯವರ ಈ ಹೇಳಿಕೆಯ ಬೆನ್ನಲ್ಲೇ ಕಳೆದ ವರ್ಷ Rahul Gandhi ಮಾತನಾಡಿದ ವಿಡಿಯೋ ಸದ್ಯ ವೈರಲ್ ಆಗ್ತಾ ಇದೆ. ಹೌದು, ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ರೀಲ್ ಒಂದು ವ್ಯಸನ ಅಂತ ಹೇಳಿದ್ರೆ ಪ್ರಧಾನಿ Narendra Modi ಅವರು ಉದ್ಯೋಗ ಅಂತ ಹೇಳ್ತಾರೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಭಾಗವಾಗಿ ಸಂಭಾಲ್ನಲ್ಲಿ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ Rahul Gandhi, ನೀವು ಎಷ್ಟು ಗಂಟೆ ನಿಮ್ಮ ಮೊಬೈಲನ್ನು ಬಳಸ್ತೀರಿ ಅಂತ ಒಬ್ಬ ವ್ಯಕ್ತಿಯನ್ನ ಕೇಳಿದ್ರು. ಅದಕ್ಕೆ ಅವರು ಹನ್ನೆರಡು ಗಂಟೆ ಅಂತ ಉತ್ತರವನ್ನ ನೀಡಿದ್ರು. ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ Rahul Gandhi, ಭಾರತದಲ್ಲಿ ಉದ್ಯೋಗ ಇಲ್ಲ, ಅದಕ್ಕಾಗಿಯೇ ನೀವು ನಿಮ್ಮ ಮೊಬೈಲ್ ಫೋನನ್ನು ಹನ್ನೆರಡು ಗಂಟೆಗಳ ಕಾಲ ಬಳಸ್ತೀರಿ. ದೊಡ್ಡ ಉದ್ಯಮಿಗಳ ಮಕ್ಕಳು ರೀಲ್ಸನ್ನು ನೋಡೋದಿಲ್ಲ, ಅವರು ದಿನದ ಇಪ್ಪತ್ನಾಲ್ಕು ಗಂಟೆ ಹಣವನ್ನು ಎಣಿಸ್ತಾರೆ ಅನ್ನೋದು ನಿಮಗೆ ಗೊತ್ತಿದೆಯಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ದಿನದ ಹನ್ನೆರಡು ಗಂಟೆಯೂ ಕೂಡ ರೀಲ್ಸನ್ನು ನೋಡೋದು, ಆ ರೀಲ್ಸನ್ನು ಮತ್ತೊಬ್ಬರಿಗೆ ಕಳಿಸೋದು ನಶೆ ಅಲ್ವಾ? ಇದು ಇಪ್ಪತ್ತೊಂದನೇ ಶತಮಾನದ ನಶೆ ಇದು ಅತ್ಯಂತ ಅಪಾಯಕಾರಿ ನಶೆ. ಈ ನಶೆಯನ್ನ ಯಾಕೆ ಹಚ್ಚಿಸಲಾಗ್ತಾ ಇದೆ? ಯಾಕಂದ್ರೆ ಈ ಅದಾನಿ ಮತ್ತು ಅಂಬಾನಿ ಸೆಲ್ ಫೋನ್ನಲ್ಲಿ ದಿನಕ್ಕೆ ಹತ್ತರಿಂದ ಹದಿನೈದು ನಿಮಿಷಕ್ಕಿಂತ ಹೆಚ್ಚಿರೋದಿಲ್ಲ. ಅವರು ಹಣವನ್ನು ಸಂಪಾದಿಸ್ತಾ ಇದ್ದಾರೆ, ಅವರು ನಿಮ್ಮ ಹಣವನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿದರು. ಮುಂದುವರೆದು ಮಾತನಾಡಿದ ಅವರು, ಅಂಬಾನಿ, ಅದಾನಿ ಹಾಗೂ ಅಮಿತ್ ಶಾ ಅವರ ಮಕ್ಕಳು ಹಣವನ್ನ ಎನಿಸ್ತಾ ಇದ್ರೆ ದೇಶದ ಯುವಕರು ಗಂಟೆಗಟ್ಟಲೆ ರೀಲ್ಸ್ಗಳನ್ನ ನೋಡ್ತಾ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಜೈ ಶಾ ಮತ್ತು ನಿಖಿಲ್ ಗಡ್ಕರಿ ಕೋಟಿಗಟ್ಟಲೆ ಹಣವನ್ನ ಸಂಪಾದನೆ ಮಾಡ್ತಾ ಇರುವಾಗ ಬಿಹಾರದ ಯುವಕರು ರೀಲ್ಸ್ಗಳ ಮೇಲೆ ತಮ್ಮ ಸಮಯವನ್ನ ವ್ಯರ್ಥ ಮಾಡಬೇಕು ಅಂತ ಮೋದಿ ಅವರು ಬಯಸ್ತಾರೆ. ಇಲ್ಲಿ ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ಅವರ ದೃಷ್ಟಿಕೋನ ಹೇಗಿದೆ ಅಂತ ಒಮ್ಮೆ ನೋಡಿ. ಇನ್ನೊಂದು ಕಡೆ ನಮ್ಮ ದೇಶದ ಪ್ರಧಾನಿ Narendra Modi ಅವರ ದೃಷ್ಟಿಕೋನ ಹೇಗಿದೆ ಅಂತಾನೂ ಕೂಡ ನೋಡಿ. ಪ್ರಧಾನಿ Narendra Modi ಅವರ ದೃಷ್ಟಿಕೋನ ಹೇಗಿದೆ? ಡೇಟಾ ಅಗ್ಗವಾಗಿರೋದ್ರಿಂದ ಯುವಕರು ರೀಲ್ಸನ್ನು ತಯಾರಿಸಿ ಹಣವನ್ನ ಗಳಿಸ್ತಾ ಇದ್ದಾರೆ, ಇದು ಕೂಡ ಒಂದು ಉದ್ಯೋಗ ಅಂತ ಹೇಳಿ ಇದು ತಮ್ಮ ಸರ್ಕಾರದ ಸಾಧನೆ ಅಂತ ಮೋದಿಯವರು ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ತಾ ಕ್ರೆಡಿಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ Rahul Gandhi ದೃಷ್ಟಿಕೋನ ಹೇಗಿದೆ? ರೀಲ್ ನೋಡೋದು ಒಂದು ವ್ಯಸನ, ಇದೊಂದು ನಶೆ, ಇದು ನಿರುದ್ಯೋಗದ ಲಕ್ಷಣ ಕೂಡ ಹೌದು. ಚೀನಾದವರು ಫೋನನ್ನು ತಯಾರು ಮಾಡಿ ಮುಂದುವರಿತಾ ಇದ್ರೆ ಅವರು ನಮ್ಮ ದೇಶದ ಯುವಜನರು ಫೋನನ್ನು ನೋಡ್ತಾ ಹಿಂದುಳಿತಾ ಇದ್ದಾರೆ. ಇದು ಮೇಕ್ ಇನ್ ಇಂಡಿಯಾ ಯೋಜನೆಯ ವಿಫಲದ ಸಂಕೇತ. ಆದರೆ ನಿಜಕ್ಕೂ ಮೋದಿ ಅವರು ಹೇಳಿದ ಹಾಗೆ ರೀಲ್ಸನ್ನು ಮಾಡೋದು ಅಷ್ಟೊಂದು ಸುಲಭ ಇದೆಯಾ? ಡೇಟಾ ಅಗ್ಗವಾದರೆ ರೀಲ್ಸ್ ಮಾಡಿ ಹಣವನ್ನು ಗಳಿಸಬಹುದಾ? ಆದರೆ ನಿಜಕ್ಕೂ ರೀಲ್ಸ್ ಮಾಡೋ ಯುವಜನರ ಪಾಡೇನು ಅನ್ನೋದೇ ಮೋದಿಯವರಿಗೆ ಗೊತ್ತಿಲ್ಲ. ರೀಲ್ಸ್ ಮಾಡೋದ್ರ ಬಗ್ಗೆ, ಹಣವನ್ನ ಗಳಿಸೋದ್ರ ಬಗ್ಗೆ ಯುವಕರು ಏನು ಹೇಳ್ತಾರೆ ಕೇಳಿ.
प्रधानमंत्री मोदी जी ने जो है हम लोग के ज़िला में आए, उन्होंने कहा कि रील बना के युवा कमा रहे हैं, ऐसा बात बिल्कुल नहीं है। हम लोग रील बनाते हैं, दिन भर धूप में हो, बरसात में हो, जहाँ तहाँ बौखना पड़ता है कंटेंट के लिए, और उसमें घंटों मेहनत लगती है। लगभग पाँच से छः घंटे एक रील्स बनाने में लग जाते हैं, चाहे एक खबर में लग जाते हैं, और उसका कोई भी पैसा नहीं होता। व्यू आप लोग जानते हैं कि रीच डाउन है इंस्टाग्राम फेसबुक का। और भी ऐड की जो बात होती है, पैसा ऐड से ही अधिकांश आते हैं, और वो भी ऐड महीने में या पंद्रह रोज में, बीस रोज में एक ऐड मिलते हैं, और ऐड का मात्र हज़ार से दो हज़ार रुपया कोई भी यहाँ लोकल में समस्तीपुर में लोग ऐड देते हैं। तो मुझे ये समझने की बात है कि तीन से चार हज़ार रुपया कोई भी क्रिएटर कमा पा रहे हैं। बाकी वो जो इंस्ट्रूमेंट है, इसका जो खर्च पड़ता है एडिटिंग का, मोबाइल का, कैमरा का, हेडफोन का, वो लाखों की कीमत होती है। तो छोटे क्रिएटर जो हो उसको एफर्ट नहीं कर पाते, और हम लोग ने जो किया है एफर्ट उसमें भी कर्ज में है, किसी दोस्त के सहारे या तो पप्पे का मम्मी से कि मम्मी पैसा दीजिए, अगर आप पैसा देंगे तो हम रील्स बनाएंगे तो कमाएंगे। लेकिन पिछली बार हमने बत्तीस हज़ार अपनी मम्मी से लिया था फ़ोन खरीदने के लिए, और सारा रुपया मैंने मम्मी को कहा था कि खुद कमा के मैं चुका दूंगा। लेकिन धीरे धीरे मम्मी को मैंने कहा कि मैं नहीं कमा पा रहा हूँ, तो मेरी मम्मी पापा से चोरी करके, यानी कि पापा को ना बिना बताए हुए हमें बत्तीस हजार रुपये दिए और अपनी मोबाइल का किस्त चुका पाया। तो ऐसी बात बिल्कुल नहीं। हाँ, कुछ लोग हैं जो अच्छे कर रहे हैं, उनके पास ज़्यादा फॉलोअर है, वो गिने चुने लोग हैं, वही लोग कमा पा रहे हैं। और आज जो चाय की बात की, चाय से भी सस्ता डाटा नहीं है, चाय से भी महंगा डाटा आज भी है। और हाल फिलहाल में डाटा में बीस से पच्चीस परसेंट की बढ़ोतरी की गई है और काफ़ी महंगा डाटा हुआ है।
ಸೊ ನೋಡಿದ್ರಲ್ಲ, ಯುವಕರು ಹೇಳುವಂತೆ ಒಂದು ರೀಲ್ಸನ್ನು ಮಾಡೋದಕ್ಕೆ ಐದರಿಂದ ಆರು ಗಂಟೆಗಳ ಶ್ರಮ ಬೇಕೇ ಬೇಕು. ಇಷ್ಟು ಸಮಯವನ್ನು ವಹಿಸಿ ರೀಲ್ ಮಾಡಿದ್ರೂ ಕೂಡ ಅದು ಹೆಚ್ಚು ವೀಕ್ಷಣೆಗಳನ್ನು ಕಾಣೋದಿಲ್ಲ, ವೀಕ್ಷಣೆಗಳು ಅತ್ಯಂತ ಕಡಿಮೆ. ಹೀಗಿರುವಾಗ ಗಳಿಕೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಗಳಿಕೆ ಇಲ್ಲ. ಜಾಹೀರಾತಿನಿಂದ ತಿಂಗಳಿಗೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಬರೋ ಹಣ ಕೇವಲ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ಜೊತೆಗೆ ಕ್ಯಾಮ್ರಾ, ಮೊಬೈಲ್, ಎಡಿಟಿಂಗ್ ಉಪಕರಣಗಳ ವೆಚ್ಚ ಲಕ್ಷ ಮಟ್ಟದಲ್ಲಿರುತ್ತೆ. ಚಿಕ್ಕ ಕ್ರಿಯೇಟರ್ಗಳು ಸಾಲವನ್ನ ಮಾಡಿ ಅಥವಾ ಪೋಷಕರಿಂದ ಹಣವನ್ನ ಪಡೆದು ಕೆಲಸವನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಮೋದಿಯವರು ಹೇಳುವಂತೆ ಚಹಾದಷ್ಟು ಅಗ್ಗದ ಡೇಟಾ ಅನ್ನೋ ಮಾತನ್ನ ಯುವಜನರು ನಿರಾಕರಿಸ್ತಾರೆ. ಇತ್ತೀಚೆಗೆ ಡೇಟಾ ದರಗಳು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗಿದೆ. ಹತ್ತೊಂಬತ್ತು ರೂಪಾಯಿಗೆ ಒಂದು ಜಿ ಬಿ ಡೇಟಾ ಸಿಗುತ್ತೆ. ಒಂದು ವಿಡಿಯೋನ ಹಾಕೋದಕ್ಕೆ ಐದುನೂರರಿಂದ ಆರುನೂರು ಎಂ ಬಿ ಮತ್ತು ದಿನಕ್ಕೆ ನಾಲ್ಕರಿಂದ ಐದು ಜಿ ಬಿ ಡೇಟಾ ಬೇಕಾಗುತ್ತೆ. ಅಂದರೆ ದಿನಕ್ಕೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಖರ್ಚಾಗತ್ತೆ. ಇದು ಚಹಾ ಬೆಲೆಗಿಂತ ಹೆಚ್ಚಿನ ದುಬಾರಿ ಆಗಿದೆ ಅಂತ ಹೇಳ್ತಾರೆ. ಆದರೆ ವಾಸ್ತವತೆ ಏನಿದೆ? ಪೋಷಕರು ತಮ್ಮ ಮಕ್ಕಳು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, I A S officer ಆಗಲಿ, ನನ್ನ ಮಗ ಹಂಗಾಗಲಿ ಹಿಂಗಾಗಲಿ ಈ ರೀತಿ ಬೆಳಿಬೇಕು ಅನ್ನೋ ಕನಸನ್ನು ಕಾಣ್ತಾರೆ. ಅದಕ್ಕಾಗಿ ತಮ್ಮ ಜೀವನ ಪೂರ್ತಿ ಅವರು ಶ್ರಮವನ್ನು ವಹಿಸ್ತಾರೆ. ಅಂಥವರು ಯಾವತ್ತೂ ಕೂಡ ರೀಲ್ಸ್ ಮಾಡೋದನ್ನು ಉದ್ಯೋಗ ಅಂತ ಪರಿಗಣಿಸೋದಿಲ್ಲ. ಆದರೆ ಮೋದಿ ಹೇಳಿದ ಹಾಗೆ ಡೇಟಾ ಬೆಲೆ ಇಳಿಕೆ ಆಗಿಲ್ಲ, ಬದಲಾಗಿ ಏರಿಕೆಯನ್ನು ಕಂಡಿದೆ. ಟೆಲಿಕಾಂ ಕಂಪನಿಗಳು ಎರಡುನೂರ ಐವತ್ತು ರೂಪಾಯಿ ಎಂಟ್ರಿ ಲೆವೆಲ್ ರೀಚಾರ್ಜ್ ಪ್ಲಾನ್ಗಳನ್ನು ನಿಲ್ಲಿಸಿದಾವೆ. ಏರ್ಟೆಲ್ ಬೆಲೆಯನ್ನು ಎರಡುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಜಿಯೋ ಒಂದು ಜಿ ಬಿ ಯೋಜನೆಯನ್ನು ನಿಲ್ಲಿಸಿ ಈಗ ಕನಿಷ್ಠ ಒಂದೂವರೆ ಜಿ ಬಿಯ ಯೋಜನೆಯನ್ನು ಎರಡುನೂರ ತೊಂಬತ್ತೊಂಬತ್ತು ರೂಪಾಯಿನಿಂದ ಪ್ರಾರಂಭ ಮಾಡಿದೆ. ಇನ್ನೊಂದು ವಿಚಾರ ಏನಂದ್ರೆ, ಬಿಹಾರದ ಬಹುತೇಕ ಜನರು ಡಿಜಿಟಲ್ನಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಬಿಹಾರ ಸರ್ಕಾರದ ಅಧಿಕೃತ ದತ್ತಾಂಶದ ಪ್ರಕಾರ ಹದಿಮೂರು ಕೋಟಿ ಜನಸಂಖ್ಯೆಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಜನರ ಬಳಿ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರೇ ಇಲ್ಲ. ಎಸ್ ಸಿ ಎಸ್ ಟಿ ಮತ್ತು ಅತಿ ಹಿಂದುಳಿದ ವರ್ಗಗಳಲ್ಲಿ ಒಂದು ಪರ್ಸೆಂಟ್ಗಿಂತ ಕಡಿಮೆ ಜನರ ಬಳಿ ಈ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು ಇದ್ದಾವೆ. ಇನ್ನು ಇಂಟರ್ನೆಟ್ ಮತ್ತು ಮೊಬೈಲ್ ಅಸೋಸಿಯೇಷನ್ ಆಫ್ ಇಂಡಿಯಾ ಮತ್ತು ಕಾಂಟಾರ್ ನಡೆಸಿದ ಭಾರತದಲ್ಲಿ ಇಂಟರ್ನೆಟ್ ವರದಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಕೇರಳ ಎಪ್ಪತ್ತೆರಡು ಪರ್ಸೆಂಟ್ ಇಂಟರ್ನೆಟ್ ಪ್ರವೇಶವನ್ನು ಹೊಂದಿದ್ರೆ ಬಿಹಾರ ನಲವತ್ತ್ಮೂರು ಪರ್ಸೆಂಟ್ ಹೊಂದಿದೆ. ಇದು ಯು ಪಿ ಮತ್ತು ಜಾರ್ಖಂಡ್ಗಳಿಗಿಂತನೂ ಕೂಡ ತುಂಬಾ ಕಡಿಮೆ ಆಗಿದೆ. ಪ್ರಧಾನಿ Narendra Modi ಪಕೋಡ ಮಾರಿ ಅಂತ ಹೇಳೋದು, ರೀಲ್ಸ್ ಮಾಡೋದು ಉದ್ಯೋಗ ಅಂತ ಬಿಂಬಿಸೋದು, ಅಗ್ಗದ ಡೇಟಾದ ಮೂಲಕ ತಮ್ಮ ಸರ್ಕಾರದ ಸಾಧನೆ ಅಂತ ತೋರಿಸೋದಕ್ಕೆ ಯತ್ನಿಸ್ತಾ ಇರೋದು ಬಿಹಾರದ ನಿರುದ್ಯೋಗ ಮತ್ತು ಶಿಕ್ಷಣದ ಕರಾಳ ವಾಸ್ತವತೆಯಿಂದ ಆ ಗಮನವನ್ನ ಬೇರೆಡೆಗೆ ಸೆಳೆಯೋದಕ್ಕೆ ಪ್ರಯತ್ನವನ್ನ ಪಡೋದಾಗಿದೆ. ಇದು ಮೇಕ್ ಇನ್ ಇಂಡಿಯಾದಂತಹ ಯೋಜನೆಗಳ ವಿಫಲತೆಯನ್ನ ಸೂಚಿಸುತ್ತೆ. ರೀಲ್ಸ್ ಕೆಲವರಿಗೆ ಗಳಿಕೆಯ ಮಾರ್ಗವಾಗಿದ್ರೂ ಕೂಡ ಬಹುಪಾಲು ಯುವಕರಿಗೆ, ಬಹುಪಾಲು ಜನರಿಗೆ ಅದು ಉದ್ಯೋಗನೇ ಅಲ್ಲ. If suppose reels ನಿರ್ಮಾಣ ಒಂದು ಆರ್ಥಿಕತೆ ಆಗ್ತಾ ಇದ್ರೂ ಕೂಡ ಅದು ಸರ್ಕಾರದ ಕೊಡುಗೆ ಏನಲ್ಲ, ಅದು ಗೂಗಲ್ ಮತ್ತು ಇನ್ಸ್ಟಾಗ್ರಾಮ್ನಿಂದ ಸೃಷ್ಟಿಯಾಗಿರೋದು. ಹೆಚ್ಚಿನವರಿಗೆ ಇದು ಕೇವಲ ಸಮಯವನ್ನು ಕಳೆಯೋ ಸಾಧನ ಆಗಿದೆ ಅಷ್ಟೆ. ಇನ್ನು ಪ್ರಧಾನಿ Narendra Modi ಹೇಳಿಕೆಯ ವಿಚಾರಕ್ಕೆ ಬರೋದಾದ್ರೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ದ ಮೋದಿ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯದವರೆಗೆ ಸೃಷ್ಟಿ ಮಾಡಿದ್ದು ಕೇವಲ ಒಂದೂವರೆ ಕೋಟಿ, ಅಂದರೆ ಒಂದು ಪಾಯಿಂಟ್ ಐದು ಕೋಟಿ ಉದ್ಯೋಗ ಮಾತ್ರ. ಮೋದಿ ಭರವಸೆಯಂತೆ ಒಂಬತ್ತು ತಿಂಗಳಲ್ಲಿ ಸೃಷ್ಟಿಯಾಗಬೇಕಿದ್ದ ಉದ್ಯೋಗಗಳು ಒಂಬತ್ತು ವರ್ಷಗಳಲ್ಲಿ ಸೃಷ್ಟಿಯಾಗಿದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಸೃಷ್ಟಿಯಾಗಬೇಕಾಗಿದ್ದ ಇಪ್ಪತ್ತೆರಡು ಕೋಟಿ ಉದ್ಯೋಗಗಳು ಎಲ್ಲಿ ಹೋದವು? ಈ ಪ್ರಶ್ನೆಗೆ ಮೋದಿಯವರೇ ಉತ್ತರವನ್ನು ನೀಡಬೇಕಾಗಿದೆ. ಮೋದಿ ಆಡಳಿತದಲ್ಲಿ ಅರವತ್ತು ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಬಿದ್ದಿದ್ದಾವೆ. ಅವುಗಳನ್ನು ಭರ್ತಿ ಮಾಡೋದಕ್ಕೆ ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಈ ದೇಶದಲ್ಲಿ ಮೂರು ಪಾಯಿಂಟ್ ಎಂಟು ಕೋಟಿ ಯುವ ಜನರು ನಿರುದ್ಯೋಗಿಗಳಾಗಿದ್ದಾರೆ. ಮೋದಿ ಆಡಳಿತದಲ್ಲಿ ಕಳೆದ ನಲವತ್ತೈದು ವರ್ಷಗಳಲ್ಲಿ ಕಂಡು ಕೇಳರಿಯದಷ್ಟು ಪ್ರಮಾಣದಲ್ಲಿ ನಿರುದ್ಯೋಗ ಹೆಚ್ಚಾಗಿದೆ. ನಿರುದ್ಯೋಗವನ್ನು ಬಗೆಹರಿಸದೇ ಇರೋ ಮೋದಿಯವರು ಪದವಿ, ಸ್ನಾತಕೋತ್ತರ ಪದವಿ, diploma, engineering, M B B S ಸೇರಿದಂತೆ ನಾನಾ ವೃತ್ತಿಪರ ಕೋರ್ಸ್ಗಳಲ್ಲಿ ಶಿಕ್ಷಣವನ್ನು ಪಡೆದವರಿಗೆ ಪಕೋಡ ಮಾರೋದಕ್ಕೆ ಹೇಳ್ತಾರೆ. ಈಗ ರೀಲ್ಸ್ ಮಾಡೋದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು? ಯಾಕಂದರೆ ಮೋದಿ ಸರ್ಕಾರ ಯುವ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಲ್ಲಿ ಸಂಪೂರ್ಣವಾಗಿ ಅದು ವಿಫಲ ಆಗಿದೆ. ಹೋಗಲಿ, ಮೋದಿಯವರು ಹೇಳುವಂತೆಯೇ ಪಕೋಡ ಮಾರಿನೇ ನಾವು ಬದುಕ್ಬಿಡೋಣ ಅಂತಂದ್ರೂ ಕೂಡ ಮೋದಿಯವರ ಆಡಳಿತದಲ್ಲಿ ಅದು ಸಾಧ್ಯನೇ ಇಲ್ಲ, ಅದು ತುಂಬಾ ಕಷ್ಟ ಇದೆ. ಯಾಕಂದರೆ ಪಕೋಡ ಮಾರೋದು ಅವಮಾನ ಏನಲ್ಲ, ಆದರೆ ಪಕೋಡ ಮಾರೋದಕ್ಕೆ ಕೇಂದ್ರ ಸರ್ಕಾರ ಯಾವ ಯೋಜನೆಯನ್ನು ಕೂಡ ಕೊಟ್ಟಿಲ್ಲ. ಪಕೋಡ ಮಾರಿನೇ ಜೀವನವನ್ನು ನಾವು ನಡೆಸೋಣ ಅಂತಂದ್ರೂ ಕೂಡ ಅಡುಗೆ ಅನಿಲ, ಅಡುಗೆ ಎಣ್ಣೆಯ ಬೆಲೆಯನ್ನು ಕೂಡ ಪ್ರಧಾನಿ Narendra Modi ಸರ್ಕಾರ ಏರಿಕೆ ಮಾಡಿದೆ. ಪಕೋಡ ಮಾರೋದು ಉದ್ಯೋಗ ಅಂತ ಹೇಳಿ ಅಸಡ್ಡೆಯನ್ನು ಮೆರೆದಿದ್ದ ಮೋದಿ ವಿರುದ್ಧ ಜನರು ಸಿಡಿದೆದ್ದಿದ್ರು. ಉದ್ಯೋಗ ಎಲ್ಲಿ ಅಂತ ಮೋದಿಯವರನ್ನ ಪ್ರಶ್ನೆ ಮಾಡಿದ್ರು. ಜನರ ಈ ಮಾತಿಗೆ, ಈ ಪ್ರಶ್ನೆಗಳಿಗೆ ಎಚ್ಚೆತ್ತುಕೊಳ್ಳದೆ ಇರೋ ಮೋದಿಯವರು ಇದೀಗ ಮತ್ತೆ ರೀಲ್ಸ್ ಮಾಡೋದು ಕೂಡ ಒಂದು ಉದ್ಯೋಗ ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಹಾಸ್ಯಾಸ್ಪದನೇ. ಉದ್ಯೋಗ ಸೃಷ್ಟಿಯ ಬಗ್ಗೆ ಸರ್ಕಾರವನ್ನ ಕೇಳಿದ ಯುವಜನತೆಗೆ ಬೋಂಡಾ ಮಾರಿ, ತರಕಾರಿ ಮಾರಿ, ಚಹಾ ಮಾರಿ ಜೀವನವನ್ನ ನಡೆಸಿ ಅಂತ ಹೇಳ್ತಾ ಇದ್ದ ಮೋದಿಯವರು ಇದೀಗ ಮತ್ತೆ ರೀಲ್ಸ್ ಮಾಡಿ ಬದುಕಿ ಅಂತ ಜನರಿಗೆ ಹೇಳ್ತಾ ಇದ್ದಾರೆ. ನಿಜಕ್ಕೂ ಇದು ಪ್ರಧಾನಿಯ ಘನತೆಗೆ ತಕ್ಕುದಾದ ನಡೆಯಲ್ಲ ಅನ್ನೋದನ್ನ ಪ್ರಧಾನಿ Narendra Modi ಅವರೇ ತೋರಿಸ್ಕೊಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.